ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಆಷಾಢ ಬಹುಳ ಏಕಾದಶಿ, ಕಾಮಿಕಾ ಏಕಾದಶಿ ನಾಳೆಯ ದಿವಸ 30ನೇ ತಾರೀಕು ಬುಧವಾರ ಏಕಾದಶಿ ಇದೆ. ಹಾಗಾಗಿ ಈ ಒಂದು ಕಾಮಿಕಾ ಏಕಾದಶಿಯ ಮಹತ್ವ ಏನು, ಯಾಕೆ ಹೀಗೆ ಕಾಮಿಕಾ ಏಕಾದಶಿ ಅಂತ ಇದಕ್ಕೆ ಹೆಸರು ಬಂದಿದೆ, ಇದ್ರ ಬಗ್ಗೆ ತಿಳಿತಾ ಹೋಗೋಣಂತೆ. ಇವತ್ತಿನ ದಿವಸ ದಶಮಿ ಆಚರಣೆ. ದಶಮಿ ಆಚರಣೆ ಹೇಗೆ ಅಂತಂದರೆ, ಒಂದು ಊಟ ಮಾಡಬೇಕು. ಅಂದರೆ ಬೆಳಗ್ಗೆ ಒಂದು ಊಟ, ಅಥವಾ ನೀವು ಮಧ್ಯಾಹ್ನ ಊಟ ಮಾಡೋದಾದರೆ ಮಧ್ಯಾಹ್ನ, ರಾತ್ರಿ ಮಾತ್ರ ಅನ್ನವನ್ನು ತಿನ್ನಬಾರ್ದು. ಫಲಹಾರ ಏನಾದರೂ ತಿನ್ಬೋದು, ಚಪಾತಿ ಈ ಥರ, ಉಪ್ಪಿಟ್ಟು, ಅವಲಕ್ಕಿ, ನಿಮ್ಗೆ ಏನು ಬೇಕೋ ಅದನ್ನು ಮಾಡಿಕೊಂಡು ದಶಮಿಯ ರಾತ್ರಿ ದಿವಸ ತಿನ್ನಬೇಕು. ಮತ್ತು ಏಕಾದಶಿ ಉಪವಾಸ ನಿಮ್ಮ ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಮಾಡಲಿಕ್ಕೆ ಆಗುತ್ತೆ. ಪೂರ್ಣ ನಾವು ಉಪವಾಸ ಇರ್ತೀವಿ ಅಂದರೆ ನಿರ್ಜಲ ಉಪವಾಸವನ್ನು ಮಾಡ್ಬೋದು, ನೀರನ್ನು ಸಹ ತಗೊಳ್ಳದೇನೆ. ಇಲ್ಲ ನಮ್ಮ ಕೈಲಿ ಆಗೋದಿಲ್ಲ, ಅಶಕ್ತರಿದ್ದಾರೆ, ಅನಾರೋಗ್ಯ ಇದೆ, ನಾವು ಮಾತ್ರೆಗಳು ತಗೋಬೇಕು ಅಂಥವರು ನೀವು ಹಣ್ಣು, ಹಾಲು ಅಥವಾ ಫಲಹಾರ ಏನಾದರೂ ಮಾಡಿಕೊಂಡು ತಿನ್ಬೋದು, ಉಪ್ಪಿಟ್ಟು, ಅವಲಕ್ಕಿ ಈ ಥರ. ಆಯಿತಾ? ಹೀಗೆ ಏಕಾದಶಿ ವ್ರತವನ್ನು ಆಚರಣೆ ಮಾಡಬೇಕು. ಮತ್ತು ದ್ವಾದಶಿ ದಿವಸ ಬೆಳಗ್ಗೆ ಪಾರಣೆ ಸಮಯ ಹೇಳ್ತೀನಲ್ವ, ಪ್ರತಿ ಸಲನೂ ನಾನು ವಿಡಿಯೋ ಕೊನೆಯಲ್ಲಿ ಪಾರಣೆಯ ಸಮಯವನ್ನು ಹೇಳೇ ಹೇಳ್ತೀನಿ. ಮತ್ತೆ ಕಮೆಂಟ್ ಹಾಕಬೇಡ್ರಿ ಪಾರಣೆಯ ಸಮಯ ತಿಳಿಸಿ ಅಂತ. ಪ್ರತಿ ಸಲನೂ ನಾನು ವಿಡಿಯೋ ಕೊನೆಯಲ್ಲಿ ಕೊನೆ ತನಕ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಪಾರಣೆಯ ಸಮಯ ಎಷ್ಟು ಹೊತ್ತಿಗಿದೆ ಅಂತ. ಹಾಗಾಗಿ ಗುರುವಾರ ಪಾರಣೆಯ ಸಮಯ ಆದಮೇಲೆ ನಾವು ಊಟವನ್ನು ಮಾಡ್ತೀವಿ ಅಲ್ವಾ. ಆಮೇಲೆ ನಾವು ಮಧ್ಯಾಹ್ನ ಅಥವಾ ರಾತ್ರಿ ನಿಮಗೆ ಸಾಧ್ಯವಾದರೆ ಮಧ್ಯಾಹ್ನ ಅಥವಾ ಸಂಜೆ ಅಷ್ಟೊತ್ತಿಗೆ ನೀವು ಫಲಹಾರವನ್ನು ಮಾಡಿಕೊಂಡು ತಿನ್ಬೋದು. ಇಲ್ಲಾಂದರೆ ರಾತ್ರಿನೂ ನೀವು ಏನಾದರೂ ಫಲಹಾರವನ್ನು ಮಾಡ್ಕೋಬೋದು. ದೋಸೆ, ಇಡ್ಲಿ, ಉಪ್ಪಿಟ್ಟು, ಅವಲಕ್ಕಿ, ಚಪಾತಿ ನೀವು ತಿನ್ಬೋದು. ಹೀಗೆ ದಶಮಿ ಒಂದು ಊಟ, ರಾತ್ರಿ ಫಲಹಾರ, ದ್ವಾದಶಿ ಒಂದು ಊಟ, ರಾತ್ರಿ ಫಲಹಾರ, ಹೀಗೆ ಮಾಡಬೇಕು. ಏಕಾದಶಿ ಮಾತ್ರ ಉಪವಾಸವನ್ನು ಆಚರಣೆ ಮಾಡಬೇಕು. ಇದು ಏಕಾದಶಿ ವ್ರತವನ್ನು ಮಾಡುವಂಥ ಪದ್ಧತಿ. ಆಯಿತಾ? ಎಲ್ಲರಿಗೂ ಕ್ಲಿಯರ್ ಆಯಿತು ಅನಿಸುತ್ತೆ. ಈಗ ಆಷಾಢ ಮಾಸದಲ್ಲಿ ಕೃಷ್ಣ ಪಕ್ಷದಲ್ಲಿ ಬರ್ತಕ್ಕಂತಹ ಕಾಮಿಕಾ ಏಕಾದಶಿ ವ್ರತದ ಮಹತ್ವವನ್ನು ತಿಳಿಯೋಣಂತೆ. ಧರ್ಮರಾಜನಿಗೆ ಶ್ರೀಕೃಷ್ಣ ಪರಮಾತ್ಮ ಈ ಒಂದು ಏಕಾದಶಿ ವ್ರತದ ಮಹತ್ವವನ್ನು ತಿಳಿಸ್ತಾ ಹೋಗ್ತಾನೆ. ಈ ಒಂದು ಏಕಾದಶಿಯ ಮಹತ್ವವನ್ನು ನಾವು ಕೇಳಿಸ್ಕೊಂಡ್ರೆ ಸಾಕಂತೆ, ತುಂಬ ಪುಣ್ಯ ಇದೆ ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಆಮೇಲೆ ಲಕ್ಷ್ಮೀ ಸಹಿತ ನಾರಾಯಣನನ್ನು ವಿಶೇಷವಾಗಿ ನಾವು ಇವತ್ತಿನ ದಿವಸ ಆರಾಧನೆಯನ್ನು ಮಾಡಬೇಕು ಅಂತ ಹೇಳ್ತಾರೆ.
ಅಂದರೆ ಪೂಜೆ ಮಾಡೋದು, ಅರ್ಚನೆ ಮಾಡೋದು, ಲಕ್ಷ್ಮೀನಾರಾಯಣರ ಫೋಟೋ ಇಟ್ಕೊಂಡು ನಾವು ಪೂಜೆಯನ್ನು ಮಾಡ್ಕೋಬೋದು ಅಥವಾ ವಿಗ್ರಹಗಳನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ಬೋದು. ಹೀಗೆ ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ಲಕ್ಷ್ಮೀನಾರಾಯಣರನ್ನು ನಾಳೆಯ ದಿವಸ ಏಕಾದಶಿ ದಿವಸ ಯಾರು ಭಕ್ತಿ ಶ್ರದ್ಧೆಗಳಿಂದ ಅರ್ಚನೆ ಮಾಡ್ತಾರೋ, ಸ್ತೋತ್ರವನ್ನು ಮಾಡ್ತಾರೋ ಅಂಥವರಿಗೆ ಖಂಡವಾದಂತಹ ಪುಣ್ಯ ಲಭಿಸುತ್ತೆ, ಭಾಗ್ಯ ಲಭಿಸುತ್ತೆ ಅಂತ ಹೇಳಿದ್ದಾರೆ. ಅಂದರೆ ಪ್ರತಿಮೆ ಇಟ್ಟುಕೊಂಡು ಪೂಜೆ ಮಾಡಿದ್ರೇ ಪುಣ್ಯನ ಅಂತಂದರೆ ಹಾಗಲ್ಲ ಅರ್ಥ. ಅಂದರೆ ಭಗವಂತನ ನಾಮಸ್ಮರಣೆಯನ್ನು ಅವತ್ತಿನ ದಿವಸ, ನಾಳೆಯ ದಿವಸ ವಿಶೇಷವಾಗಿ ಮಾಡಬೇಕು ಅಂತ ಹೇಳಿದ್ದಾರೆ. ಪೂಜೆ ಮಾಡೋದು ಅಂತಂದರೆ ದೇವರ ಸ್ತೋತ್ರಗಳನ್ನು ಹೇಳೋದು, ದೇವರ ಹಾಡುಗಳನ್ನು ಹೇಳೋದು, ಅಥವಾ ದೇವರ ಬಗ್ಗೆ ನಾವು ಕೇಳಿಸ್ಕೊಳ್ಳೋದು, ದೇವರ ಮಹಿಮೆಗಳನ್ನು ನಾವು ಕೇಳಿಸ್ಕೊಳ್ಳೋದು ಕಿವಿಯಿಂದ, ಇದೆಲ್ಲನೂ ಪೂಜೆ ಮಾಡಿದಷ್ಟು ಪುಣ್ಯ ಸಿಗುತ್ತೆ ನಮಗೆ. ಅಂದರೆ ಲಕ್ಷ್ಮೀನಾರಾಯಣರ ನಾವು ಆರಾಧನೆಯನ್ನು ಮಾಡಿದ್ರೆ, ಮನಸ್ಸಿನಲ್ಲಿ ನೆನೆಸ್ಕೊಂಡ್ರೆ ಸಾಕಂತೆ ಭಗವಂತನನ್ನು, ಅಷ್ಟು ಒಂದು ಪುಣ್ಯ ಇದೆ, ಅದು ಒಂದು ದೇವರ ಪೂಜೆ ಅಂತಲೇ ಅನಿಸ್ಕೊಳ್ಳುತ್ತೆ ಅಂತ ಹೇಳ್ತಾರೆ. ಹೀಗೆ ಕಾಮಿಕಾ ಏಕಾದಶಿಯ ಆಚರಣೆಯನ್ನು ಯಾರು ಮಾಡ್ತಾರೋ ಅವರಿಗೆ ಕಾಶಿಯಲ್ಲಿ ಹೋಗಿ ಗಂಗೆ ಸ್ನಾನ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಕಾಮಿಕ ಅಂತಂದರೆ ಏನು ಅರ್ಥ ಕೊಡುತ್ತೆ ಅಂದರೆ ನಮ್ಮ ಕಾಮವನ್ನು, ಅಂದರೆ ಕಾಮನೆಗಳು ಅಂದರೆ ನಮ್ಮ ಆಸೆಗಳನ್ನು ಪೂರೈಸ್ತಕ್ಕಂತಹ ಏಕಾದಶಿ, ಅದಕ್ಕೆ ಇದನ್ನು ಕಾಮಿಕಾ ಏಕಾದಶಿ ಅಂತ ಕರೀತಾರೆ. ಆಮೇಲೆ ನೈಮಿಷಾರಣ್ಯದಲ್ಲಿ ಹೋಗಿ ನಾವು ಸ್ನಾನ ಮಾಡಿದಷ್ಟು ಪುಣ್ಯ ಅಂತೆ. ಆಮೇಲೆ ಪುಷ್ಕರಗಳಲ್ಲಿ ಪುಷ್ಕರ ಸ್ನಾನಗಳನ್ನು ಮಾಡ್ತೀವಲ್ವ, ಆವಾಗ ಎಷ್ಟು ಪುಣ್ಯ ಬರುತ್ತೋ ಅಷ್ಟು ಪುಣ್ಯ ಈ ಒಂದು ಕಾಮಿಕಾ ಏಕಾದಶಿನ ಮಾಡಿದ್ರೆ ನಮಗೆ ಲಭಿಸುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ಈ ಒಂದು ಏಕಾದಶಿಯಿಂದ ನಮಗೆ ಗೋದಾನ ಮಾಡಿದಷ್ಟು ಪುಣ್ಯ, ಭೂದಾನ ಮಾಡಿದಷ್ಟು ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ನಮಗೆ ಈ ಜನ್ಮದಲ್ಲಿ ಭೂದಾನ ಮಾಡುವಂತಹ ಶಕ್ತಿ ಭಗವಂತ ಕೊಟ್ಟಿದ್ರೆ ಖಂಡಿತವಾಗಿ ಮಾಡ್ಬೋದು. ನಮಗೆ ಆ ಶಕ್ತಿ ಕೊಟ್ಟಿಲ್ಲ ಅಂದರೆ ಏನು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಈ ಒಂದು ಕಾಮಿಕಾ ಏಕಾದಶಿ ಮಾಡಿದರೆ ನಾವು ಭೂದಾನ ಮಾಡಿದಷ್ಟು ಪುಣ್ಯವನ್ನು ನಾವು ಸಂಪಾದನೆ ಮಾಡ್ಕೋಬೋದು ಅಂತ ಹೇಳ್ತಾರೆ. ಹಾಗೆ ಗೋದಾನ ಕರು ಸಹಿತವಾಗಿ ದಾನ ಮಾಡಿದ್ರೆ ಎಷ್ಟು ಪುಣ್ಯ ಇದೆಯೋ ಅಷ್ಟು ಪುಣ್ಯ ನಮಗೆ ಈ ಒಂದು ಏಕಾದಶಿಯಿಂದ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈ ಒಂದು ಕಲಿಯುಗದಲ್ಲಿ ಪಾಪಗಳನ್ನು ಕಳ್ಕೊಂಡು ಪುಣ್ಯ ಸಂಪಾದನೆಯನ್ನು ನಾವು ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ ಸ್ನೇಹಿತರೆ. ಒಂದೇ ಒಂದು ಮಾರ್ಗ ಏಕಾದಶಿ ವ್ರತ. ತುಂಬ ಜನ ಈಗಾಗಲೇ ಏಕಾದಶಿ ವ್ರತಗಳನ್ನು ಮಾಡ್ತಾ ಇದ್ದೀರಾ, ಹೇಳೋದನ್ನು ಕೇಳಿಬಿಟ್ಟು ತುಂಬ ಪುಣ್ಯ ಲಭಿಸುತ್ತೆ. ಆದರೆ ಈ ಜನ್ಮದಲ್ಲಿ ನಾವು ಎಷ್ಟು ಬೇಕೋ ಅಷ್ಟು ಪುಣ್ಯವನ್ನು ಪಡಿತೀವಿ. ಅಂದರೆ ಹೋದ ಜನ್ಮದಲ್ಲಿ ನಾವು ಏನು ಪಾಪ ಕರ್ಮಗಳನ್ನು ಮಾಡಿರ್ತೀವೋ ಅದನ್ನು ಈ ಜನ್ಮದಲ್ಲಿ ಅನುಭವಿಸಲೇಬೇಕು.
ಅದಕ್ಕೆ ಸ್ವಲ್ಪ ಪಾಪವನ್ನು ಕಡಿಮೆ ಮಾಡಿ ಸ್ವಲ್ಪ ಸುಖವನ್ನಾದರೂ ಭಗವಂತ ಕೊಡ್ತಾನೆ. ಆದರೆ ಮುಂದಿನ ಜನ್ಮದಲ್ಲಿ ಖಂಡಿತವಾಗಿ ನಮಗೆ ಸುಖವನ್ನು ಕೊಡ್ತಾನೆ. ಅದಕ್ಕೋಸ್ಕರ ನಾವು ಈ ಜನ್ಮದಲ್ಲಿ ಆದಷ್ಟು ಪುಣ್ಯ ಕಾರ್ಯಗಳನ್ನು ಮಾಡೋದು, ಪಾಪಗಳನ್ನು ಕಳ್ಕೊಳ್ಳುವಂತಹ ಕೆಲಸಗಳನ್ನು ಮಾಡೋದು, ಈ ಥರ ಏಕಾದಶಿ ವ್ರತವನ್ನು ಆಚರಣೆಯನ್ನು ಮಾಡೋದು. ಪ್ರತಿ ಬಾರಿ ಹೇಳ್ತಾ ಇರ್ತೀನಿ ನಾನು, ಯಾವುದೇ ಒಂದು ತೀರ್ಥಕ್ಷೇತ್ರಕ್ಕೆ ಹೋಗದೇ ಇದ್ರೂ ಪರವಾಗಿಲ್ಲ, ಯಾವುದೇ ಒಂದು ವ್ರತ ನಿಯಮಗಳನ್ನು ಮಾಡದೇ ಇದ್ರೂ ಪರವಾಗಿಲ್ಲ, ದಾನ ಧರ್ಮಗಳನ್ನು ಮಾಡದೇ ಇದ್ರೂ ಪರವಾಗಿಲ್ಲ, ನೀವೇನು ಮಾಡೋದಕ್ಕಾಗೋದಿಲ್ಲ ಅಂತಂದ್ರೂ ಒಂದೇ ಒಂದು ಏಕಾದಶಿ ವ್ರತವನ್ನು ನೀವು ಆಚರಣೆಯನ್ನು ಮಾಡಿದ್ರೆ ನಿಮಗೆ ಈ ಎಲ್ಲ ಪುಣ್ಯಗಳು ಆ ಒಂದರಲ್ಲೇ ಸಿಕ್ಬಿಡುತ್ತೆ. ಇಂತಹ ಒಂದು ಸುಲಭ ಉಪಾಯವನ್ನು ನಾವು ಯಾಕೆ ಬಿಟ್ಕೋಬೇಕು ಸ್ನೇಹಿತರೆ, ಅಲ್ವಾ? ಅದಕ್ಕೋಸ್ಕರ ಏನು ಕಷ್ಟ ಇದೆ, 15 ದಿವಸಗಳು ನಾವು ತಿಂತಾನೇ ಇರ್ತೀವಿ. ಒಂದು ದಿವಸ ಭಗವಂತನಿಗೋಸ್ಕರ ನಾವು ಭಗವಂತನ ಹತ್ತಿರ ಸೇರೋದಕ್ಕೆ, ಉಪವಾಸ ಅಂದರೆ ದೇವರ ಹತ್ತಿರ ವಾಸ ಮಾಡೋದಕ್ಕೆ ಉಪವಾಸ ಅಂತ ಕರೆಯೋದು. ಹಾಗಾಗಿ ದೇವರ ಹತ್ತಿರ ನಾವು ಒಂದು ದಿವಸ ಉಪವಾಸವನ್ನು ಆಚರಣೆ ಮಾಡಿ ಭಗವಂತನ ನಾಮಸ್ಮರಣೆಯನ್ನು ಮಾಡಿ ಪುಣ್ಯ ಸಂಪಾದನೆಯನ್ನು ಮಾಡಿಕೊಂಡ್ರೆ ನಮಗೆಲ್ಲ ಪಾಪಗಳಿಂದ ಮುಕ್ತಿ ಸಿಗುತ್ತೆ. ಇಂಥ ಒಂದು ಸುಲಭ ಉಪಾಯವನ್ನು ಎಲ್ಲರೂ ಉಪಯೋಗ ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಇದಕ್ಕೆ ಯಾವುದೇ ಒಂದು ಜಾತಿ ಧರ್ಮ ಭೇದ ಅಂತ ಏನೂ ಇಲ್ಲ ಸ್ನೇಹಿತರೆ. ಪ್ರತಿ ಸಲ ಹೇಳ್ತೀನಿ ನಾನು, ಏಕಾದಶಿ ವ್ರತಕ್ಕೆ ಯಾವುದೇ ಒಂದು ಜಾತಿ ಭೇದ ಇಲ್ಲ, ಎಲ್ಲರೂ ಮಾಡಬೇಕಾಗಿರುವಂತಹ ಒಂದು ವ್ರತ ಇದು, ಕಂಪಲ್ಸರಿ ಮಾಡಬೇಕು. ಹಾಗಾಗಿ ಇಂತಹ ಒಂದು ಕಾಮಿಕಾ ಏಕಾದಶಿ ನಮ್ಮ ಕಾಮನೆಗಳನ್ನು ಈಡೇರಿಸುತ್ತೆ, ಪೂರ್ಣಗೊಳಿಸುತ್ತೆ. ಅಂತಹ ಒಂದು ಪವಿತ್ರವಾದ ಏಕಾದಶಿ. ಈ ಒಂದು ಏಕಾದಶಿಯನ್ನು ಶ್ರೀಧರ ರೂಪಿ ಪರಮಾತ್ಮನಿಗೆ ನಾವು ಅರ್ಪಣೆಯನ್ನು ಮಾಡಬೇಕು. ಹಾಗೆ ಹೇಗೆ ಪೂಜೆಯನ್ನು ಮಾಡಬೇಕು ಅಂದರೆ ಭಗವಂತನ ಒಂದು ನಾಮಸ್ಮರಣೆಯನ್ನು ಮಾಡೋದು, ಫೋಟೋ ಇದ್ದರೆ ಫೋಟೋ ಇಟ್ಕೊಳ್ಳೋದು, ಮುಖ್ಯವಾಗಿ ತುಳಸಿಯಿಂದ ಭಗವಂತನ ಅರ್ಚನೆಯನ್ನು ಮಾಡಿದರೆ ನಾಳೆ ದಿವಸ ಅತ್ಯಂತ ಶ್ರೇಷ್ಠ ಅಂತ ಹೇಳಿದರೆ ಅತ್ಯಂತ ಪುಣ್ಯದಾಯಕ. ಒಂದು ದಳ ತುಳಸಿಯನ್ನಾದರೂ ಕೃಷ್ಣನಿಗೆ ಅಥವಾ ಭಗವಂತ ವಿಷ್ಣುವಿಗೆ ಅರ್ಪಣೆಯನ್ನು ಮಾಡಿ ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಸಾಕಂತೆ, ಅಷ್ಟು ಪುಣ್ಯ ಲಭಿಸುತ್ತೆ ಅಂತ ಹೇಳ್ತಾರೆ. ಹಾಗೆಯೇ ಈ ಒಂದು ಕಾಮಿಕಾ ಏಕಾದಶಿ ದಿವಸ ಉಪವಾಸ, ಜಾಗರಣೆ ಎಷ್ಟು ಸಾಧ್ಯವೋ ಅಷ್ಟು ಹೊತ್ತು ಜಾಗರಣೆಯನ್ನು ಮಾಡೋದು, ವಿಷ್ಣು ಲೋಕ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಆಮೇಲೆ ಇನ್ನೂ ಒಂದು ನಾವು ಮುಖ್ಯವಾಗಿ ಮಾಡಬೇಕಾಗಿರೋದು ಅಂದರೆ, ಈ ಏಕಾದಶಿ ದಿವಸ ಯಾರು ಅಖಂಡ ದೀಪವನ್ನು ಹಚ್ಚುತ್ತಾರೋ ದೇವ್ರ ಮನೆಯಲ್ಲಿ ಭಗವಂತನ ಮುಂದೆ ಬೆಳಗ್ಗೆಯಿಂದ ಮಾರನೇ ದಿವಸ ಬೆಳಗಿನ ಜಾವದ ತನಕನೂ ಯಾರು ಅಖಂಡ ದೀಪವನ್ನು ಹಚ್ಚಿರ್ತಾರೋ ಅಂಥವರಿಗೆ ಎಲ್ಲ ಪಾಪಗಳನ್ನು ಭಗವಂತ ಕಳೆದು ಮುಕ್ತಿಯನ್ನು ಕೊಡ್ತಾನೆ ಅಂತ, ಅಖಂಡವಾದಂತಹ ಪುಣ್ಯ ಲಭ್ಯ ಆಗುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳ್ತಾರೆ. ನೀವು ಎಷ್ಟು ಸಾಧ್ಯನೋ ರಾತ್ರಿ ಹೊತ್ತು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಹೊತ್ತು ನೀವು ಎದ್ದಿದ್ದಾಗ ದೀಪದ ತುಂಬ ಎಣ್ಣೆಯನ್ನು ಹಾಕಿಬಿಟ್ಟು ಬತ್ತಿಯನ್ನು ಸರಿ ಮಾಡಿ ದೀಪವನ್ನು ಹಚ್ಚಿರಿ. ಹೀಗೆ ದೀಪವನ್ನು ನೋಡ್ತಾ ಇರಿ ಬೆಳಗ್ಗೆಯಿಂದ.
ಹೀಗೆ ಮಾಡೋದ್ರಿಂದ ಪಿತೃಗಳು ತೃಪ್ತಿ ಆಗ್ತಾರೆ ಅಂತ ಹೇಳ್ತಾರೆ. ಈ ಒಂದು ಏಕಾದಶಿ ದಿವಸ ಯಾರು ಅಖಂಡ ದೀಪವನ್ನು ಹಚ್ತಾರೋ ಅವರ ಮನೆಯಲ್ಲಿ ಪಿತೃಗಳು ತೃಪ್ತಿ ಆಗ್ತಾರೆ. ಕೆಲವರಿಗೆಲ್ಲ ಪಿತೃದೋಷಗಳಿರುತ್ತೆ, ಮದುವೆಗಳಾಗಿರಲ್ಲ, ಮಕ್ಕಳುಗಳಾಗಿರಲ್ಲ, ವಂಶ ಉದ್ಧಾರ ಆಗಿರಲ್ಲ, ಎಲ್ಲನೂ ಪಿತೃಗಳ ದೋಷದಿಂದನೇ ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪಿತೃಗಳು ತೃಪ್ತಿ ಆದರೆ ವಂಶವೃದ್ಧಿ ಆಗುತ್ತೆ, ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಇಂತಹ ಒಂದು ಪವಿತ್ರವಾದಂತಹ ಕಾಮಿಕ ಏಕಾದಶಿಯನ್ನು ಎಲ್ಲರೂ ತಪ್ಪದೆ ಆಚರಣೆಯನ್ನು ಮಾಡಿರಿ. ನಿಮ್ಮ ನಿಮ್ಮ ಇಷ್ಟಾರ್ಥಗಳು, ನಿಮ್ಮ ನಿಮ್ಮ ಕಾಮನೆಗಳನ್ನು ಪೂರ್ತಿ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ, ಮತ್ತು ದ್ವಾದಶಿ ದಿವಸ ಬೆಳಗ್ಗೆ 6:15 ನಂತರ ಆಹಾರವನ್ನು ಸ್ವೀಕಾರ ಮಾಡ್ಬೋದು, ಪಾರಣೆಯನ್ನು ಮಾಡ್ಬೋದು. ನೀವು 6:15 ಒಳಗೆ ದೇವರ ಪೂಜೆ, ನೈವೇದ್ಯ, ಮಂಗಳಾರತಿ ಎಲ್ಲವನ್ನು ಮಾಡಿಕೊಳ್ಳ್ರಿ. 6:15 ಆದಮೇಲೆ ತೀರ್ಥವನ್ನು ಸ್ವೀಕಾರ ಮಾಡಿ ನೀವು ಊಟವನ್ನು ಮಾಡ್ಬೋದು. ಇದಿಷ್ಟು ಕಾಮಿಕಾ ಏಕಾದಶಿಯ ಮಹತ್ವ. ಎಲ್ಲರೂ ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.